ಅವರು ಕೂಡ ನಮ್ಮ ಜೊತೆಯೇ ಇದ್ದವರು. ಕೆಲವೊಂದಷ್ಟು ತಾಂತ್ರಿಕ ಕಾರಣಗಳಿದೆ, ಅವುಗಳನ್ನ ಬಗೆಹರಿಸಿಕೊಳ್ಳಲಿ. ಸ್ವಾಗತ ಮಾಡ್ತೀವಿ ಅವರನ್ನ, ಇಬ್ಬರನ್ನು ಕೂಡ ಕಾಂಗ್ರೆಸ್ಗೆ ಸ್ವಾಗತವನ್ನ ಮಾಡ್ತೀವಿ ಅಂತ ಹೇಳಿ ಸಚಿವ ಚಲುವರಾಯಸ್ವಾಮಿ ಅವರು ರಿಪಬ್ಲಿಕ್ ಕನ್ನಡಕ್ಕೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿರೋದು, ಜೊತೆಗೆ ಆಹ್ವಾನವನ್ನ ಕೊಟ್ಟಿರೋದು ಸಚಿವ ಚಲುವರಾಯಸ್ವಾಮಿ ಅವರು. ಕೆಲವೊಂದಷ್ಟು ತಾಂತ್ರಿಕ ಸಮಸ್ಯೆಗಳಿದೆ, ಅದನ್ನ ಬಗೆಹರಿಸಿಕೊಂಡು ಬರಲಿ ಅಂತ ಹೇಳಿದ್ದಾರೆ.
ಸೋಮಶೇಖರ್ ಹಾಗೆ Shivaram Hebbar ಇಬ್ಬರನ್ನ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿದ್ದಾರೆ. ಈಗ ರಾಜಕೀಯವಾಗಿ ಒಂದಷ್ಟು ಚರ್ಚೆಗಳು ಶುರುವಾಗಿರ್ತದೆ. ಕಾಂಗ್ರೆಸ್ಗೆ ಅಧಿಕೃತವಾಗಿ ಸೇರ್ಪಡೆ ಆಗ್ತಾರೆ ಅಂತಕ್ಕಂಥ ವಿಚಾರಗಳು ಚರ್ಚೆಗೆ ಮುನ್ನೆಲೆಗೆ ಬಂದಿದೆ. ನಮ್ಮ ಜೊತೆ ಮಾತಾಡೋದಕ್ಕೆ ಇದೆಲ್ಲ ಕುರಿತಂತೆ ಮಾತಾಡೋದಕ್ಕೆ ಸಚಿವರಾದಂತಹ ಚಲುವರಾಯಸ್ವಾಮಿ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ತಾನೆ. ಸರ್ ನಮಸ್ತೆ. ಈಗ ಒಂದಷ್ಟು ಹೊಸ ಚರ್ಚೆಗಳು ಶುರುವಾಗಿದೆ.
ಸರಿ ರೀ, ಅದೇನ್ ಚರ್ಚೆ ಎಲ್ಲ ಇದೆಲ್ಲ ಬಹಳ ದಿವಸದಿಂದ ಇರೋ ವಿಚಾರ. ಸೊ ಹೆಬ್ಬಾರು ಅವರು ಪಕ್ಷದಿಂದ ಉಚ್ಚಾಟನೆ ಮಾಡಿದಾರೆ, ಅವ್ರ ಪಕ್ಷದ ವಿಚಾರ. ಅವ್ರ ತೀರ್ಮಾನ ತೊಳಗೆ ಸ್ವತಂತ್ರ ಶಕ್ತಿ ಇದೆ. ನಮ್ ಸೋಮಶೇಖರ್ಗೂ ಹೆಬ್ಬಾರ್ಗೂ ತಗತಾರೆ ಮುಂದಿನ ದಿನದಲ್ಲಿ. ಸ್ವಲ್ಪ ತಾವು ಕಾದ್ ನೋಡಿ.
ಕಾಂಗ್ರೆಸ್ಗೆ ಅಧಿಕೃತವಾಗಿ ಬರೋ ಕುರಿತಂತೆ ಒಂದಷ್ಟು ಚರ್ಚೆಗಳ.
ಆಯ್ತಪ್ಪ, ಈಗ ಅವ್ರಿಗೆ ಟೆಕ್ನಿಕಲ್ ಪ್ರಾಬ್ಲಮ್ ಇದೆಯಾ, ಅವ್ರು ಸೇರಕ್ ಆಸಕ್ತಿ ಇದೆಯಾ, ಅವರೇ ಹೇಳ್ಬೇಕಲ್ವಾ, ನಾನು ಹೇಳಲಿಕ್ಕಾಗತ್ತಾ?
ಈಗಾಗಲೇ ಕಾಂಗ್ರೆಸ್ ನಾಯಕರ ಜೊತೆ ಗುರುತಿಸಿಕೊಂಡಿದ್ದಾರೆ ಸಹಜವಾಗಿ.
ಆಯ್ತು, ನಮ್ ಜೊತೆ ಸ್ನೇಹ ಇದೆ, ಅವ್ರು ಮೊದ್ಲಿಂದ ಕಾಂಗ್ರೆಸ್ ಅಲ್ಲಿ ಇದ್ದವರು, DCMಗೆ ಆತ್ಮೀಯರು,
ನಿಮ್ಗೂ ಕೂಡ ಸೋಮಶೇಖರ್ ಎಲ್ಲ ಆತ್ಮೀಯರು, ಸಮುದಾಯದವರು.
ಅವ್ರು ಎಲ್ಲ ನಮ್ಮ ಬೇಕಾದವರೇ. ತೀರ್ಮಾನ ಅಲ್ಟಿಮೇಟ್ ಅವರೇ ತಗೋಬೇಕಲ್ಲ. ಈಗ ಅವರು ಉಚ್ಚಾಟನೆ ಮಾಡಿದ್ಮೇಲೆ ಸೂಕ್ತವಾದ ತೀರ್ಮಾನವನ್ನ ತಗೋತಾರೆ. ಅದರಿಂದ ತಾವು ಸಮಾಧಾನವಾಗಿರ್ಬೇಕು ಅಂತ ವಿನಂತಿ ಮಾಡ್ತೀನಿ.
ಬಟ್ ರಾಜಕೀಯವಾಗಿ ಒಂದಷ್ಟು ಚರ್ಚೆಗಳು ಆಗಿದ್ರಿಂದ ಸಹಜವಾಗಿ ಪ್ರಶ್ನೆ ಅಷ್ಟೇ. ಬಟ್
ರಾಜಕಾರಣ ಎಲ್ಲಕ್ಕೂ ಚರ್ಚೆ ಆಗತ್ರಿ, ರಾಜಕಾರಣ ಚರ್ಚೆ ಆಗದೆ ಇರೋದು ಯಾವ್ದಿರುತ್ತೆ?
ಈ ಅಧಿಕೃತ ಸೇರ್ಪಡೆ ಆಗ್ಬೇಕು ಅಂತಂದ್ರೆ ರಾಜೀನಾಮೆ ಕೊಟ್ಟೆ ಬರ್ಬೇಕಾಗುತ್ತೆ ಅಂತಕ್ಕಂಥ ತಾಂತ್ರಿಕವಾಗಿರ್ತಕ್ಕಂಥದ್ದು.
ಅಧಿಕೃತವಾಗಿ ಈಗ ಸೇರ್ಪಡೆ ಆಗ್ಲಿಕ್ಕೆ ಆಗಲ್ಲ, ಅವರು ರಾಜೀನಾಮೆ ಕೊಟ್ಟು ಬರ್ಬೇಕಾಗತ್ತೆ. ಇಲ್ಲಾಂದ್ರೆ ಬೆಂಬಲಿತವಾಗಿ ಇರಬಹುದು. ಅವ್ರು ಈಗ ಇಂಡಿಪೆಂಡೆಂಟ್ ಇದ್ದಂಗೆ ಉಚ್ಚಾಟನೆ ಮಾಡ್ದಂಗೆ ಈಗ ಸಪೋರ್ಟೆಡ್ ಆಗಿರ್ಬೋದು.
ಪಕ್ಷಕ್ಕೆ ಬರೋದಂದ್ರೆ ತಮಗೂ ತಾವು ಸ್ವಾಗತ, ತಾವು ಕೂಡ ಆಹ್ವಾನ ಮಾಡಿ.
ಖಂಡಿತ ಸ್ವಾಗತ ಮಾಡಿ.
Thank you so much sir. Yes sir, ಇದಿಷ್ಟು ಕೂಡ ಸಚಿವರಂತ ಚಲುವರಾಯಸ್ವಾಮಿ ಅವರ ಮಾತು. ಅವ್ರು ಹೇಳುವಂತೆ ST Somashekar ಹಾಗೆ Shivaram Hebbar ಇಬ್ಬರನ್ನು ಕೂಡ ಪಕ್ಷಕ್ಕೆ ಅವರು ಕೂಡ ಸ್ವಾಗತವನ್ನು ಮಾಡಿರ್ತಕ್ಕಂಥದ್ದು. ಪಕ್ಷಕ್ಕೆ ಬರೋದ್ರೆ ಖಂಡಿತವಾಗ್ಲೂ ಸ್ವಾಗತ. ತಾಂತ್ರಿಕವಾಗಿ ಒಂದಷ್ಟು ಅಡಚಣೆಗಳಿದೆ, ಅವೆಲ್ಲವನ್ನು ನಿವಾರಣೆ ಮಾಡಿಸ್ಕೊಂಡು ಬರ್ಲಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ನೋಡ, ಮುಂದಿನ ದಿನಗಳಲ್ಲಿ ST Somashekar ಹಾಗೆ Shivaram Hebbar ಅವರ ಕಾಂಗ್ರೆಸ್ನ ಅಧಿಕೃತ ಪ್ರವೇಶ ಯಾವಾಗ ಅನ್ನೋದನ್ನ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಸುರೇಶ್, Republic Kannada.
ಅವರು ಕೂಡ ನಮ್ಮ ಜೊತೆಯೇ ಇದ್ದವರು. ಕೆಲವೊಂದಷ್ಟು ತಾಂತ್ರಿಕ ಕಾರಣಗಳಿದೆ, ಅವುಗಳನ್ನ ಬಗೆಹರಿಸಿಕೊಳ್ಳಲಿ. ಸ್ವಾಗತ ಮಾಡ್ತೀವಿ ಅವರನ್ನ, ಇಬ್ಬರನ್ನು ಕೂಡ ಕಾಂಗ್ರೆಸ್ಗೆ ಸ್ವಾಗತವನ್ನ ಮಾಡ್ತೀವಿ ಅಂತ ಹೇಳಿ ಸಚಿವ ಚಲುವರಾಯಸ್ವಾಮಿ ಅವರು ರಿಪಬ್ಲಿಕ್ ಕನ್ನಡಕ್ಕೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿರೋದು, ಜೊತೆಗೆ ಆಹ್ವಾನವನ್ನ ಕೊಟ್ಟಿರೋದು ಸಚಿವ ಚಲುವರಾಯಸ್ವಾಮಿ ಅವರು. ಕೆಲವೊಂದಷ್ಟು ತಾಂತ್ರಿಕ ಸಮಸ್ಯೆಗಳಿದೆ, ಅದನ್ನ ಬಗೆಹರಿಸಿಕೊಂಡು ಬರಲಿ ಅಂತ ಹೇಳಿದ್ದಾರೆ.
ಸೋಮಶೇಖರ್ ಹಾಗೆ ಶಿವರಾಮ್ ಹೆಬ್ಬಾರ್ ಇಬ್ಬರನ್ನ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿದ್ದಾರೆ. ಈಗ ರಾಜಕೀಯವಾಗಿ ಒಂದಷ್ಟು ಚರ್ಚೆಗಳು ಶುರುವಾಗಿರ್ತದೆ. ಕಾಂಗ್ರೆಸ್ಗೆ ಅಧಿಕೃತವಾಗಿ ಸೇರ್ಪಡೆ ಆಗ್ತಾರೆ ಅಂತಕ್ಕಂಥ ವಿಚಾರಗಳು ಚರ್ಚೆಗೆ ಮುನ್ನೆಲೆಗೆ ಬಂದಿದೆ. ನಮ್ಮ ಜೊತೆ ಮಾತಾಡೋದಕ್ಕೆ ಇದೆಲ್ಲ ಕುರಿತಂತೆ ಮಾತಾಡೋದಕ್ಕೆ ಸಚಿವರಾದಂತಹ ಚಲುವರಾಯಸ್ವಾಮಿ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ತಾನೆ. ಸರ್ ನಮಸ್ತೆ. ಈಗ ಒಂದಷ್ಟು ಹೊಸ ಚರ್ಚೆಗಳು ಶುರುವಾಗಿದೆ.
ಸರಿ ರೀ, ಅದೇನ್ ಚರ್ಚೆ ಎಲ್ಲ ಇದೆಲ್ಲ ಬಹಳ ದಿವಸದಿಂದ ಇರೋ ವಿಚಾರ. ಸೊ ಹೆಬ್ಬಾರು ಅವರು ಪಕ್ಷದಿಂದ ಉಚ್ಚಾಟನೆ ಮಾಡಿದಾರೆ, ಅವ್ರ ಪಕ್ಷದ ವಿಚಾರ. ಅವ್ರ ತೀರ್ಮಾನ ತೊಳಕ್ಕೆ ಸ್ವತಂತ್ರ ಶಕ್ತಿ ಇದೆ. ನಮ್ಮ ಸೋಮಶೇಖರ್ಗೂ ಹೆಬ್ಬಾರ್ಗೂ ತಗೋತಾರೆ ಮುಂದಿನ ದಿನದಲ್ಲಿ. ಸ್ವಲ್ಪ ತಾವು ಕಾದ್ ನೋಡಿ.
ಕಾಂಗ್ರೆಸ್ಗೆ ಅಧಿಕೃತವಾಗಿ ಬರೋ ಕುರಿತಂತೆ ಒಂದಷ್ಟು ಚರ್ಚೆಗಳು.
ಆಯ್ತಪ್ಪ, ಈಗ ಅವ್ರಿಗೆ ಟೆಕ್ನಿಕಲ್ ಪ್ರಾಬ್ಲಮ್ ಇದೆಯಾ, ಅವ್ರು ಸೇರಕ್ಕೆ ಆಸಕ್ತಿ ಇದೆಯಾ, ಅವರೇ ಹೇಳ್ಬೇಕಲ್ವಾ, ನಾನು ಹೇಳಲಿಕ್ಕಾಗತ್ತಾ?
ಈಗಾಗಲೇ ಕಾಂಗ್ರೆಸ್ ನಾಯಕರ ಜೊತೆ ಗುರುತಿಸಿಕೊಂಡಿದ್ದಾರೆ ಸಹಜವಾಗಿ.
ಆಯ್ತು, ನಮ್ ಜೊತೆ ಸ್ನೇಹ ಇದೆ, ಅವ್ರು ಮೊದ್ಲಿಂದ ಕಾಂಗ್ರೆಸ್ ಅಲ್ಲಿ ಇದ್ದವರು, DCMಗೆ ಆತ್ಮೀಯರು,
ನಿಮ್ಗೂ ಕೂಡ ಸೋಮಶೇಖರ್ ಎಲ್ಲ ಆತ್ಮೀಯರು, ಸಮುದಾಯದವರು.
ಅವ್ರು ಎಲ್ಲ ನಮ್ಮ ಬೇಕಾದವರೇ. ತೀರ್ಮಾನ ಅಲ್ಟಿಮೇಟ್ ಅವರೇ ತಗೋಬೇಕಲ್ಲ. ಈಗ ಅವರು ಉಚ್ಚಾಟನೆ ಮಾಡಿದ್ಮೇಲೆ ಸೂಕ್ತವಾದ ತೀರ್ಮಾನವನ್ನ ತಗೋತಾರೆ. ಅದರಿಂದ ತಾವು ಸಮಾಧಾನವಾಗಿರ್ಬೇಕು ಅಂತ ವಿನಂತಿ ಮಾಡ್ತೀನಿ.
ಬಟ್ ರಾಜಕೀಯವಾಗಿ ಒಂದಷ್ಟು ಚರ್ಚೆಗಳು ಆಗಿದ್ರಿಂದ ಸಹಜವಾಗಿ ಪ್ರಶ್ನೆ ಅಷ್ಟೇ. ಬಟ್
ರಾಜಕಾರಣ ಎಲ್ಲಕ್ಕೂ ಚರ್ಚೆ ಆಗತ್ರಿ, ರಾಜಕಾರಣ ಚರ್ಚೆ ಆಗದೆ ಇರೋದು ಯಾವ್ದಿರುತ್ತೆ?
ಈ ಅಧಿಕೃತ ಸೇರ್ಪಡೆ ಆಗ್ಬೇಕು ಅಂತಂದ್ರೆ ರಾಜೀನಾಮೆ ಕೊಟ್ಟೆ ಬರ್ಬೇಕಾಗುತ್ತೆ ಅಂತಕ್ಕಂಥ ತಾಂತ್ರಿಕವಾಗಿರ್ತಕ್ಕಂಥದ್ದು.
ಅಧಿಕೃತವಾಗಿ ಈಗ ಸೇರ್ಪಡೆ ಆಗ್ಲಿಕ್ಕೆ ಆಗಲ್ಲ, ಅವರು ರಾಜೀನಾಮೆ ಕೊಟ್ಟು ಬರ್ಬೇಕಾಗತ್ತೆ. ಇಲ್ಲಾಂದ್ರೆ ಬೆಂಬಲಿತವಾಗಿ ಇರಬಹುದು. ಅವ್ರು ಈಗ ಇಂಡಿಪೆಂಡೆಂಟ್ ಇದ್ದಂಗೆ ಉಚ್ಚಾಟನೆ ಮಾಡ್ದಂಗೆ ಈಗ ಸಪೋರ್ಟೆಡ್ ಆಗಿರ್ಬೋದು.
ಪಕ್ಷಕ್ಕೆ ಬರೋದಂದ್ರೆ ತಮಗೂ ತಾವು ಸ್ವಾಗತ, ತಾವು ಕೂಡ ಆಹ್ವಾನ ಮಾಡಿ.
ಖಂಡಿತ ಸ್ವಾಗತ ಮಾಡಿ.
Thank you so much sir. Yes sir, ಇದಿಷ್ಟು ಕೂಡ ಸಚಿವರಂತ ಚಲುವರಾಯಸ್ವಾಮಿ ಅವರ ಮಾತು. ಅವ್ರು ಹೇಳುವಂತೆ ST Somashekar ಹಾಗೆ ಶಿವರಾಮ್ ಹೆಬ್ಬಾರ್ ಇಬ್ಬರನ್ನು ಕೂಡ ಪಕ್ಷಕ್ಕೆ ಅವರು ಕೂಡ ಸ್ವಾಗತ ಮಾಡಿರ್ತಕ್ಕಂಥದ್ದು. ಪಕ್ಷಕ್ಕೆ ಬರೋದ್ರೆ ಖಂಡಿತವಾಗ್ಲೂ ಸ್ವಾಗತ. ತಾಂತ್ರಿಕವಾಗಿ ಒಂದಷ್ಟು ಅಡಚಣೆಗಳಿದೆ, ಅವೆಲ್ಲವನ್ನು ನಿವಾರಣೆ ಮಾಡಿಸ್ಕೊಂಡು ಬರ್ಲಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ನೋಡ, ಮುಂದಿನ ದಿನಗಳಲ್ಲಿ ST Somashekar ಹಾಗೆ ಶಿವರಾಮ್ ಹೆಬ್ಬಾರ್ ಅವರ ಕಾಂಗ್ರೆಸ್ನ ಅಧಿಕೃತ ಪ್ರವೇಶ ಯಾವಾಗ ಅನ್ನೋದನ್ನ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಸುರೇಶ್, Republic Kannada.
ಅವರು ಕೂಡ ನಮ್ಮ ಜೊತೆಯೇ ಇದ್ದವರು. ಕೆಲವೊಂದಷ್ಟು ತಾಂತ್ರಿಕ ಕಾರಣಗಳಿದೆ, ಅವುಗಳನ್ನ ಬಗೆಹರಿಸಿಕೊಳ್ಳಲಿ. ಸ್ವಾಗತ ಮಾಡ್ತೀವಿ ಅವರನ್ನ, ಇಬ್ಬರನ್ನು ಕೂಡ ಕಾಂಗ್ರೆಸ್ಗೆ ಸ್ವಾಗತವನ್ನ ಮಾಡ್ತೀವಿ ಅಂತ ಹೇಳಿ ಸಚಿವ ಚಲುವರಾಯಸ್ವಾಮಿ ಅವರು ರಿಪಬ್ಲಿಕ್ ಕನ್ನಡಕ್ಕೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿರೋದು, ಜೊತೆಗೆ ಆಹ್ವಾನವನ್ನ ಕೊಟ್ಟಿರೋದು ಸಚಿವ ಚಲುವರಾಯಸ್ವಾಮಿ ಅವರು. ಕೆಲವೊಂದಷ್ಟು ತಾಂತ್ರಿಕ ಸಮಸ್ಯೆಗಳಿದೆ, ಅದನ್ನ ಬಗೆಹರಿಸಿಕೊಂಡು ಬರಲಿ ಅಂತ ಹೇಳಿದ್ದಾರೆ.
ಸೋಮಶೇಖರ್ ಹಾಗೆ ಶಿವರಾಮ್ ಹೆಬ್ಬಾರ್ ಇಬ್ಬರನ್ನ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿದ್ದಾರೆ. ಈಗ ರಾಜಕೀಯವಾಗಿ ಒಂದಷ್ಟು ಚರ್ಚೆಗಳು ಶುರುವಾಗಿರ್ತದೆ. ಕಾಂಗ್ರೆಸ್ಗೆ ಅಧಿಕೃತವಾಗಿ ಸೇರ್ಪಡೆ ಆಗ್ತಾರೆ ಅಂತಕ್ಕಂಥ ವಿಚಾರಗಳು ಚರ್ಚೆಗೆ ಮುನ್ನೆಲೆಗೆ ಬಂದಿದೆ. ನಮ್ಮ ಜೊತೆ ಮಾತಾಡೋದಕ್ಕೆ ಇದೆಲ್ಲ ಕುರಿತಂತೆ ಮಾತಾಡೋದಕ್ಕೆ ಸಚಿವರಾದಂತಹ ಚಲುವರಾಯಸ್ವಾಮಿ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ತಾನೆ. ಸರ್ ನಮಸ್ತೆ. ಈಗ ಒಂದಷ್ಟು ಹೊಸ ಚರ್ಚೆಗಳು ಶುರುವಾಗಿದೆ.
ಸರಿ ರೀ, ಅದೇನ್ ಚರ್ಚೆ ಎಲ್ಲ ಇದೆಲ್ಲ ಬಹಳ ದಿವಸದಿಂದ ಇರೋ ವಿಚಾರ. ಸೊ ಹೆಬ್ಬಾರು ಅವರು ಪಕ್ಷದಿಂದ ಉಚ್ಚಾಟನೆ ಮಾಡಿದಾರೆ, ಅವ್ರ ಪಕ್ಷದ ವಿಚಾರ. ಅವ್ರ ತೀರ್ಮಾನ ತೊಳಕ್ಕೆ ಸ್ವತಂತ್ರ ಶಕ್ತಿ ಇದೆ. ನಮ್ಮ ಸೋಮಶೇಖರ್ಗೂ ಹೆಬ್ಬಾರ್ಗೂ ತಗೋತಾರೆ ಮುಂದಿನ ದಿನದಲ್ಲಿ. ಸ್ವಲ್ಪ ತಾವು ಕಾದ್ ನೋಡಿ.
ಕಾಂಗ್ರೆಸ್ಗೆ ಅಧಿಕೃತವಾಗಿ ಬರೋ ಕುರಿತಂತೆ ಒಂದಷ್ಟು ಚರ್ಚೆಗಳು.
ಆಯ್ತಪ್ಪ, ಈಗ ಅವ್ರಿಗೆ ಟೆಕ್ನಿಕಲ್ ಪ್ರಾಬ್ಲಮ್ ಇದೆಯಾ, ಅವ್ರು ಸೇರಕ್ ಆಸಕ್ತಿ ಇದೆಯಾ, ಅವರೇ ಹೇಳ್ಬೇಕಲ್ವಾ, ನಾನು ಹೇಳಲಿಕ್ಕಾಗತ್ತಾ?
ಈಗಾಗಲೇ ಕಾಂಗ್ರೆಸ್ ನಾಯಕರ ಜೊತೆ ಗುರುತಿಸಿಕೊಂಡಿದ್ದಾರೆ ಸಹಜವಾಗಿ.
ಆಯ್ತು, ನಮ್ ಜೊತೆ ಸ್ನೇಹ ಇದೆ, ಅವ್ರು ಮೊದ್ಲಿಂದ ಕಾಂಗ್ರೆಸ್ ಅಲ್ಲಿ ಇದ್ದವರು, DCMಗೆ ಆತ್ಮೀಯರು,
ನಿಮ್ಗೂ ಕೂಡ ಸೋಮಶೇಖರ್ ಎಲ್ಲ ಆತ್ಮೀಯರು, ಸಮುದಾಯದವರು.
ಹೌದು, ಎಲ್ಲ ನಮ್ಮ ಬೇಕಾದವರೇ. ತೀರ್ಮಾನ ಅಲ್ಟಿಮೇಟ್ ಅವರೇ ತಗೋಬೇಕಲ್ಲ. ಈಗ ಅವರು ಉಚ್ಚಾಟನೆ ಮಾಡಿದ್ಮೇಲೆ ಸೂಕ್ತವಾದ ತೀರ್ಮಾನವನ್ನ ತಗೋತಾರೆ. ಅದರಿಂದ ತಾವು ಸಮಾಧಾನವಾಗಿರ್ಬೇಕು ಅಂತ ವಿನಂತಿ ಮಾಡ್ತೀನಿ.
ಬಟ್ ರಾಜಕೀಯವಾಗಿ ಒಂದಷ್ಟು ಚರ್ಚೆಗಳು ಆಗಿದ್ರಿಂದ ಸಹಜವಾಗಿ ಪ್ರಶ್ನೆ ಅಷ್ಟೇ. ಬಟ್
ರಾಜಕಾರಣ ಎಲ್ಲಕ್ಕೂ ಚರ್ಚೆ ಆಗತ್ರಿ, ರಾಜಕಾರಣ ಚರ್ಚೆ ಆಗದೆ ಇರೋದು ಯಾವ್ದಿರುತ್ತೆ?
ಈ ಅಧಿಕೃತ ಸೇರ್ಪಡೆ ಆಗ್ಬೇಕು ಅಂತಂದ್ರೆ ರಾಜೀನಾಮೆ ಕೊಟ್ಟೆ ಬರ್ಬೇಕಾಗುತ್ತೆ ಅಂತಕ್ಕಂಥ ತಾಂತ್ರಿಕವಾಗಿರ್ತಕ್ಕಂಥದ್ದು.
ಅಧಿಕೃತವಾಗಿ ಈಗ ಸೇರ್ಪಡೆ ಆಗ್ಲಿಕ್ಕೆ ಆಗಲ್ಲ, ಅವರು ರಾಜೀನಾಮೆ ಕೊಟ್ಟು ಬರ್ಬೇಕಾಗತ್ತೆ. ಇಲ್ಲಾಂದ್ರೆ ಬೆಂಬಲಿತವಾಗಿ ಇರಬಹುದು. ಅವ್ರು ಈಗ ಇಂಡಿಪೆಂಡೆಂಟ್ ಇದ್ದಂಗೆ ಉಚ್ಚಾಟನೆ ಮಾಡ್ದಂಗೆ ಈಗ ಸಪೋರ್ಟೆಡ್ ಆಗಿರ್ಬೋದು.
ಪಕ್ಷಕ್ಕೆ ಬರೋದಂದ್ರೆ ತಮಗೂ ತಾವು ಸ್ವಾಗತ, ತಾವು ಕೂಡ ಆಹ್ವಾನ ಮಾಡ್ತಾರೆ.
ಖಂಡಿತ ಸ್ವಾಗತ ಮಾಡಿ.
Thank you so much sir. Yes sir, ಇದಿಷ್ಟು ಕೂಡ ಸಚಿವರಂತ ಚಲುವರಾಯಸ್ವಾಮಿ ಅವರ ಮಾತು. ಅವ್ರು ಹೇಳುವಂತೆ ST Somashekar ಹಾಗೆ Shivaram Hebbar ಇಬ್ಬರನ್ನು ಕೂಡ ಪಕ್ಷಕ್ಕೆ ಅವರು ಕೂಡ ಸ್ವಾಗತನ ಮಾಡಿರ್ತಕ್ಕಂಥದ್ದು. ಪಕ್ಷಕ್ಕೆ ಬರೋದು ಖಂಡಿತವಾಗ್ಲೂ ಸ್ವಾಗತ.